ನಿನ್ನೆ ಕರೆದಿರ್ತಕ್ಕಂಥ ಸಭೆ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಸಭೆ ಏನಿದೆ ದೆಹಲಿನಲ್ಲಿ, ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕರೆದಿರ್ತಕ್ಕಂಥದ್ದು, ಇದನ್ನು ಮುಚ್ಚಾಕುವಂಥದ್ದು ವಿಷಯ ಮೊದಲನೇದಾದರೆ, ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಯಾವುದಕ್ಕಪ್ಪ ಕರೆದ್ರು ಅಂತ ಹೇಳಿದ್ರೆ, ಬಿಹಾರ ಚುನಾವಣೆಗೆ ಹಣವನ್ನು ಕೊಡಿ ಅನ್ನೋದಕ್ಕೋಸ್ಕರ ಕೇಳೋದಕ್ಕೋಸ್ಕರ ಕರೆದಿರ್ತಕ್ಕಂಥ ಸಭೆ ಅದು. ಇವರೇನು ಹೋಗಿದ್ರು, ನಾವೆಲ್ಲ ಅಂದ್ಕೊಂಡ್ಬಿಟ್ಟಿದ್ವಿ ಕ್ರಮ ತೆಗೆದುಕೊಳ್ತಾರೆ, ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡಬೇಕಾಗತ್ತೆ, ಇನ್ಯಾರೋ ಹೊಸ ಮುಖ್ಯಮಂತ್ರಿ ಬರ್ತಾರೆ ಅಂತ ತಿಳ್ಕೊಂಡಿದ್ವಿ. ನಾವೇನು ಈಗ ಬಂದಿರತಕ್ಕಂಥ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಬಿಹಾರ ಚುನಾವಣೆ ಚುನಾವಣೆಗಾಗಿ ಕರ್ನಾಟಕದಿಂದ ಹಣವನ್ನು ಕೊಡಿ ಅಂತ ಕೇಳೋದಕ್ಕೋಸ್ಕರವಾಗಿ ಇವರಿಬ್ಬರನ್ನು ಕೂಡ ಕರೆದಿದ್ದಾರೆ. ಆದ್ದರಿಂದ ಕರ್ನಾಟಕ ರಾಜ್ಯದ ಪಾಲಿಗೆ ಕಾಂಗ್ರೆಸ್ ಹೈಕಮಾಂಡ್ ಪಾಲಿಟಿಕ್ಸ್ ಮಾಡ್ತಾ ಇದೆ, ಷಡ್ಯಂತ್ರವನ್ನು ಮಾಡ್ತಾ ಇದೆ, ಕರ್ನಾಟಕ ಜನತೆಗೆ ದ್ರೋಹವನ್ನು ಮಾಡ್ತಾ ಇದೆ ಕಾಂಗ್ರೆಸ್ ಕರ್ನಾಟಕ ಕಾಂಗ್ರೆಸ್ ಹೈಕಮಾಂಡ್. ಆದ್ದರಿಂದ ಕೂಡಲೇ ಸಿದ್ದರಾಮಯ್ಯ ಅವರಿಂದ ಮತ್ತು ಡಿ ಕೆ ಶಿವಕುಮಾರ್ರಿಂದ ಕರ್ನಾಟಕದ ಜನತೆಗೆ ಯಾವುದೇ ನ್ಯಾಯ ಸಿಗ್ತಾ ಇಲ್ಲ. ಅನ್ಯಾಯದಿಂದ ಅನ್ಯಾಯದಿಂದ ಅನ್ಯಾಯ, ಮತ್ ಮತ್ತೊಂದು ಅನ್ಯಾಯ, ಮುಗದೊಂದು ಅನ್ಯಾಯ ಕರ್ನಾಟಕ ರಾಜ್ಯಕ್ಕೆ ಆಗ್ತಾ ಇದೆ. ಅದು ಹನ್ನೊಂದು ಜನರ ಸಾವಿರ್ತಕ್ಕಂಥದ್ದಿರ್ಬೋದು, ರೈತರ ಸಾವಿರ್ತಕ್ಕಂಥದ್ದಿರ್ಬೋದು, ಇವತ್ತು ಇ ಡಿ ರೈಡ್ ಆಗಿರ್ತಕ್ಕಂಥದ್ದಿರ್ಬೋದು, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಇರ್ಬೋದು, ಮೂಡಾ ಹಗರಣ ಇರಬಹುದು. ಯಾವುದೇ ವಿಷಯ ತೆಗೆದುಕೊಳ್ಳಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏನಿದೆ ಬರೀ ಹಗರಣಗಳು, ಸಾವುಗಳ ಸರಮಾಲೆ, ಯಾವುದೇ ಒಳ್ಳೆ ಕೆಲಸ ಕರ್ನಾಟಕ ಸರ್ಕಾರದಿಂದ ಆಗ್ತಾ ಇಲ್ಲ. ಹೈಕಮಾಂಡು ಕೂಡ ಕರ್ನಾಟಕವನ್ನು ಎ ಟಿ ಎಮ್ ಅನ್ನಾಗಿ ಮಾಡಿಕೊಂಡಿದೆ. ದೆಹಲಿ ದೆಹಲಿ ಹೈಕಮಾಂಡ್ ಏನಿದೆ ಬಿಹಾರ ಚುನಾವಣೆಗೋಸ್ಕರವಾಗಿ ಹಣವನ್ನು ಕೇಳೋದಕ್ಕೋಸ್ಕರ ಇವರಿಬ್ಬರನ್ನು ಕರೆದಿದ್ರು. ಮತ್ತು ಈ ಒಂದು ಜಾತಿ ಸೆನ್ಸಸ್ಸನ್ನು ಮಧ್ಯದಲ್ಲಿ ತೆಗೆದುಕೊಂಡು ಬಂದು ಈ ಹನ್ನೊಂದು ಸಾ ಹನ್ನೊಂದು ಜನರ ಸಾವಿನ ಪ್ರಕರಣವನ್ನು ಮುಚ್ಚಾಕುವಂಥ ಒಂದು ದೊಡ್ಡ ಷಡ್ಯಂತ್ರವನ್ನು ಮಾಡಿದರು ಅಂತಕ್ಕಂಥ ವಿಷಯವನ್ನು ತಮ್ಮ ಮುಂದೆ ನಾನು ಹೇಳೋದಕ್ಕೆ ಬಯಸ್ತೇನೆ.